ಎಲ್ಲರಿಗೂ ಕೂಡ ತುಂಬ ಹೃದಯದ ಸ್ವಾಗತವನ್ನು ಬಯಸ್ತೀನಿ ಬಂಧುಗಳೇ. ಇವತ್ತು ವಿಜಯಪುರ ಜಿಲ್ಲೆಯ ಪ್ರತಿ ತಾಲೂಕಿನಲ್ಲೂ ಕೂಡ ಎಲ್ಲರೂ ಕೂಡ ಇವತ್ತು ಇದು ಹೋರಾಟಕ್ಕೆ ಬೆಂಬಲ ವ್ಯಕ್ತಪಡಿಸಿದ್ದಾರೆ. ನಾನು ಇಡೀ ಜಿಲ್ಲೆಯ ಜನತೆಯೂ ಕೂಡ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಈ ಹೋರಾಟಕ್ಕೆ ಇವತ್ತು ಜಯಮೃತ್ಯುಂಜಯ ಸ್ವಾಮೀಜಿಗಳು ಕೂಡ ಅಪಾರವಾಗಿ ಹೋರಾಟವನ್ನು ಮಾಡ್ತಾ ಇದ್ದಾರೆ. ಅದೇ ರೀತಿ ನಮ್ಮ ಜನಪ್ರಿಯ ಶಾಸಕರು ಮುಂದುವರಿಯಾದಂತಹ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಕೂಡ ಅಪಾರವಾದ ಹೋರಾಟವನ್ನು ಮಾಡ್ತಾ ಇದ್ದಾರೆ.
ಸರಿ, ಪೂರಾ ಬರ್ಬೇಕು ಅವ್ರು ನಿಂತಿದ್ದು.
ನಾವೆಲ್ಲ ಎಲ್ಲರೂ ಸೇರಿ ಅವರ ಹೋರಾಟಕ್ಕೆ ಬೆಂಬಲವನ್ನು ಕೊಟ್ಟು ಅನೇಕ ಈ ಅಲ್ಪಸಂಖ್ಯಾತರಾಗಿರ್ತಕ್ಕಂಥ ಪಂಚಮಸಾಲಿ ಸಮಾಜಕ್ಕೆ ಒಂದು ತುಳಿಯ ಮೀಸಲಾತಿ ಹೋರಾಟವನ್ನು ಕೊಡ್ಬೇಕಂತ ಹೇಳಿ ಹೋರಾಟವನ್ನು ನಾವು ಮಾಡ್ತಾ ಇದ್ದೇವೆ.
ಎಲ್ಲಿ ಒತ್ತೇ ಇಲ್ಲ. ಹಾ, ಹೋರಿ, ಹಂಗೆ ಪಟ ಪಟ ಹೋಗ್ಬೇಕು.
ದಯವಿಟ್ಟು ತಾವೆಲ್ಲರೂ ಕೂಡ ಶಾಂತ ರೀತಿಯಾಗಿ ಈ ಹೆದ್ದಾರಿ ತಡೆಯ ಸಭೆಯಲ್ಲಿ ಭಾಗವಹಿಸುವುದಕ್ಕೆ ತಮ್ಮೆಲ್ಲರೂ ಕೂಡ ಮತ್ತೊಮ್ಮೆ ಸ್ವಾಗತವನ್ನು ಬಯಸ್ತೇವೆ. ಜೈ ಪಂಚಮಸಾಲಿ, ಜೈ ಪಂಚಮಸಾಲಿ, ಜೈ ಪಂಚಮಸಾಲಿ. ಈ ಬೃಹತ್ ಪ್ರತಿಭಟನೆಯನ್ನು ಉದ್ದೇಶಿಸಿ ನಮ್ಮ ಮಹಾನಗರ ಪಾಲಿಕೆಯ ಸದಸ್ಯರಾದಂತ ಪ್ರೇಮಾನಂದ ಬಿರಾದರ್ ಅವರು ಈ ಪ್ರತಿಭಟನೆಯನ್ನು ಕುರಿತು ಎರಡು ಮಾತುಗಳನ್ನಾಡಬೇಕಾಗಿ ತಮ್ಮಲ್ಲಿ ಕೇಳ್ಕೊತೇನೆ. ಜೈ ಪಂಚಮಸಾಲಿ, ಜೈ ಪಂಚಮಸಾಲಿ. ಇವತ್ತು ಸಹಸ್ರಾರು ಸಂಖ್ಯೆಯಲ್ಲಿ ಸೇರಿ ಏನು ಪಂಚಮ ಸಮಾಜ ಮೀಸಲಾತಿ ಹೋರಾಟ ನಾವೆಲ್ಲರೂ ಭಾಗಿಯಾಗಿದ್ದೇವೆ. ಮೊನ್ನೆ ಬೆಳಗಾವಿಯಲ್ಲಿ ಪೊಲೀಸ್ ಅಧಿಕಾರಿಗಳ ಕಾಂಗ್ರೆಸ್ ಸರ್ಕಾರದ ದುರ್ವ್ಯವಸ್ಥೆ ಅಮಾಯಕ ನಮ್ಮ ಪಂಚಮಸಾಲಿ ಸಮಾಜದ ಮುಖಂಡರ ಮೇಲೆ ಮತ್ತು ನಮ್ಮೆಲ್ಲ ಹಿರಿಯರ ಮೇಲೆ ಬೇಕಾಬಿಟ್ಟಿ ಲಾಠಿ ಚಾರ್ಜ್ ಮಾಡಿ ಸಾಕಷ್ಟು ತೊಂದರೆ ಕೊಟ್ಟಿದ್ದಾರೆ. ಅದರ ವಿರುದ್ಧವಾಗಿ ಎರಡನೇ ಭಾಗವಾಗಿ ನಾವೆಲ್ಲರೂ ಸೇರಿಕೊಂಡು ಇವತ್ತು ಸಮಾಜ ಯಾವ ರೀತಿ ಹೋರಾಟ ಮಾಡಾಕತ್ತದೆ, ಸಮಾಜಕ್ಕೆ ಏನ್ ನ್ಯಾಯ ಬೇಕಾಗಿದೆ ಅದನ್ನು ಕೇಳ್ತಾ ಇದ್ದೀವಿ. ಹೊರತಾಗಿ ನಾವು ಬೇರೆ ಏನೋ ನಿಮಗೆ ತೊಂದರೆ ಮಾಡ್ತಾ ಇರಲಿಲ್ಲ. ಅದಾಗಿ ಕೂಡ ಈ ದುಷ್ಟ ಕಾಂಗ್ರೆಸ್ ಸರ್ಕಾರ ನಮ್ಮ ಅಮಾಯಕ ರೈತರ ಮೇಲೆ ದಬ್ಬಾಳಿಕೆ ಮಾಡಿ ಬೇಕಾಬಿಟ್ಟಿ ತಲೆ ಹೊಡೆದಾನೆ, ಕಾಲಿಗೆ ಹೊಡೆದಾನೆ, ಈ ರೀತಿ ಮಾಡಿ ನಮಗೆ ನೋವು ಉಂಟು ಮಾಡಿದ್ದಾರೆ. ಆ ಕಾರಣ ನಾವೆಲ್ಲ ಮೂಲೆ ಮೂಲೆಯಿಂದ, ತಾಲೂಕಿನಿಂದ, ಹಳ್ಳಿಯಿಂದ, ಹೋಬಳಿಯಿಂದ, ನಗರದಿಂದ ಸಾಕಷ್ಟು ಜನ ಬಂದು ಒಂದು ಮಾನವ ಸರಪಳಿ ಈ ಒಂದು ಸತ್ಯಾಗ್ರಹ ಮಾಡ್ತಾ ಇದ್ದೀವಿ ಹೋರಾಟ. ಆದ ಕಾರಣ ಈ ಹೋರಾಟಕ್ಕೆ ಆಗಮಿಸಿ ಬೆಂಬಲ ಸೂಚಿಸಿದಂತ ಪ್ರತಿಯೊಬ್ಬರಿಗೂ ಧನ್ಯವಾದ ಹೇಳ್ತೀನಿ. ಮತ್ತು ಈ ಸರ್ಕಾರ ಹಿಂದಿನ ಸರ್ಕಾರದಲ್ಲಿ ನಾವು ಸಾಕಷ್ಟು ಶಾಂತಿಯುತವಾಗಿ ಹೋರಾಟ ಮಾಡಿದ್ದೇವೆ. ಅದೇ ರೀತಿ ಹೋರಾಟ ಮಾಡಿದ್ರು ಸಹಿತ ತಮ್ಮ ಕುತಂತ್ರದಿಂದ ನಮ್ಮ ಜನರಿಗೆ ತೊಂದರೆ ಮಾಡಿದ್ದಾರೆ. ಆದ ಕಾರಣ ಮುಂದಿನ ದಿನಗಳಲ್ಲಿ ನಮ್ಮ ಸಮಾಜ ಜನರು ಸಹಿತ ಸ್ವಲ್ಪ ಈ ತಕ್ಕ ಪಾಠ ಕಲಿಸಬೇಕಾಗ್ತದೆ. ಚುನಾವಣೆ ಬಂದಾಗ ಯಾವ ರೀತಿ ಕೈ ಮುಗಿದು ನಮ್ಮ ಮನೆ ಬಾಗಿಲಿಗೆ ಬರ್ತಾರೆ ಇವರು. ನಮ್ಮ ಸಮಾಜ ಎಷ್ಟು ದೊಡ್ಡ ಸಮಾಜ, ನಮ್ಮ ಸಮಾಜ ಜನರು ಬಡ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ಮತ್ತು ನೌಕರಿ ಮಾತ್ರ ಮೀಸಲಾತಿ ಕೇಳ್ತಾ ಇದೆ ಹೊರತಾಗಿ ಬೇರೆ ಯಾವ ಕುತಂತ್ರ ಮಾಡ್ತಾ ಇಲ್ಲ. ಆದ ಕಾರಣ ನಮ್ಮ ಸಮಾಜದ ಮತವನ್ನು ತಗೊಂಡು ನೀವು ಚುನಾವಣೆ ಆರಿಸಿ ಬಂದಿರಿ. ನೀವು ಸಹಿತ ಜನಪ್ರತಿನಿಧಿಗಳು ಎಚ್ಚೆತ್ತುಕೊಳ್ಳಬೇಕು. ಈ ರೀತಿ ಮಾಡಿದ್ರೆ ಮುಂದಿನ ದಿನಗಳಲ್ಲಿ ನಮ್ಮ ಜನ ತಕ್ಕ ಪಾಠ ಕಲಿಸ್ತಾರೆ. ಅದಕ್ಕೆ ನೀವೆಲ್ಲರೂ ಈ ರೀತಿ ನಡ್ಕೋ ತಪ್ಪಾಗ್ತದೆ ಮತ್ತು ನಮ್ಮ ಸಮಾಜಕ್ಕೆ ನೀವು ಅನ್ಯಾಯ ಮಾಡಿದ್ರೆ ನಿಮಗೆ ಭವಿಷ್ಯ ಇಲ್ಲ. ಜಯಮೂರ್ತಿ ಸ್ವಾಮಿಗಳು ನಮ್ಮ ಹಿಂದೂ ಹುಲಿ ಬಸವಣ್ಣ ಪಾಟೀಲ್ ಯತ್ನಾಳ್ ಸುದೀರ್ಘ 5 ವರ್ಷದ ಹೋರಾಟ ಮಾಡ್ತಾರೆ. ಅವರು ವಿಧಾನಸಭೆ ಒಳಗೆ ಸಭೆಯಲ್ಲಿ ಸಾಕಷ್ಟು ಚರ್ಚೆ ಮಾಡ್ತಾರೆ, ವಿರೋಧ ಮಾಡ್ತಾರೆ. ಆದ್ರೂ ಸಹಿತ ಯಾರು ಜನಪ್ರತಿನಿಧಿಗಳು ಬಿಟ್ಟಂತ ಬಾಯಿ ತೆಗಿತಾ ಇಲ್ಲ. ಯಾಕೆ ತೆಗಿತಾ ಇಲ್ಲ? ನಿಮ್ಮ ಸ್ವಾರ್ಥ ಸಲುವಾಗಿ, ನಿಮ್ಮ ಅಧಿಕಾರ ಸಲುವಾಗಿ ನೀವೆಲ್ಲ ಬಾಯಿ ಸುಮ್ಕೂತೀರಿ. ಆದ ಕಾರಣ ನಮ್ಮ ಜನ ಸುಮ್ಕೊಂಡಂಗಿಲ್ಲ. ಈಗ ನಮ್ಮ ಜನ ನಿಮ್ಮ ಮುಂದಿನ ದಿನಗಳಲ್ಲಿ ಚುನಾವಣೆ ಬರ್ರಿ ಮನೆಗೆ ಬಾಗಿಲಿಗೆ ಪ್ರತಿಯೊಬ್ಬರು ಎಚ್ಚೆತ್ತುಕೊಂಡಾರೆ. ಈ ರೀತಿ ಮಾಡಿದ್ರೆ ಬರುವಂತ ದಿನಗಳಲ್ಲಿ ಮತ್ತೆ ಉಗ್ರ ಹೋರಾಟ ಪ್ರಾರಂಭ ಮಾಡ್ತೀವಿ ನಾವು. ಅದಕ್ಕೆ ನಿಮಗೆ ತಕ್ಕ ಬಾರಿ ಕಳಿಸ್ತೇವೆ ಸಂದರ್ಭ ಬಂದಿದೆ. ಈ ನಮ್ಮ ಲಿಂಗಾಯತ ಶಾಸಕರಿಗಿನ ಪರೋಕ್ಷವಾಗಿ ಈ ಪ್ರತಿಭಟನೆಗೆ ನಮ್ಮ ಯುವ ನಾಯಕರಾದಂತ ರಾಮನಗೌಡ ಪಾಟೀಲ್ ಅವರು ಬಂದಿದ್ದಾರೆ. ಅವರಿಗೆ ಈ ಪ್ರತಿಭಟನೆಯ ವೇದಿಕೆ ಮುಖಾಂತರ ಅವರಿಗೆ ಮೊಟ್ಟ ಮೊದಲು ಸ್ವಾಗತವನ್ನು ಕೋರುತ್ತೇನೆ. ಹಾಗೂ ಈ ನಮ್ಮ ಪ್ರತಿಭಟನೆಗೆ ಅವರಿವರೆನ್ನದೇ ಎಲ್ಲ ಮರಾಠ ಸಮಾಜ, ಬ್ರಾಹ್ಮಣ ಸಮಾಜ, ಎಲ್ಲ ಸಮಸ್ತ ಹಿಂದೂಗಳು, ಮರಾಠ ಸಮಾಜ ಎಲ್ಲರೂ ನೀವು ಬಂದಿದ್ದೀರಿ, ಎಲ್ಲರೂ ನಮ್ಮ ಜೋಡಿ ಕೈ ಜೋಡಿಸಿದ್ದೀರಿ. ನಿಮಗೆ ನಾವು ಹೃತ್ಪೂರ್ವಕ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಹಾಗೂ ಈ ಪ್ರತಿಭಟನೆಯನ್ನು ಕುರಿತು ಮುಂದೆ ನಮ್ಮ ವಿಜಯಪುರ ನ್ಯಾಯವಾದಿಗಳಾದಂತ ಶ್ರೀಶೈಲ್ ಮುಳಜಿ ಅವರು ಮಾತಾಡಬೇಕಾಗಿ ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ.
ಭಾರತ್ ಮಾತಾ ಕಿ ಜೈ! ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು.
ಬೋಲೋ ಭಾರತ್ ಮಾತಾ ಕಿ.
ಸಮಾಜಕ್ಕೆ, ಪಂಚಮಸಾಲಿ ಸಮಾಜಕ್ಕೆ, ಲಿಂಗಾಯತರನ್ನು ಹಾಕಿಕೊಳ್ಳುತ್ತ ಕಾಂಗ್ರೆಸ್ ಸರ್ಕಾರಕ್ಕೆ, ಲಿಂಗಾಯತರ ಮೇಲೆ ದೌರ್ಜನ್ಯ ಮಾಡತಕ್ಕಂಥ ಕಾಂಗ್ರೆಸ್ ಸರ್ಕಾರಕ್ಕೆ.
ಇವತ್ತಿನ ದಿನ
ಅಲ್ಲ, ಜೇಕರ್ ದಯವಿಟ್ಟು ವಕೀಲರು ಮಾತಾಡ್ತಾ ಇದ್ದಾರೆ, ಒಂದೆರಡು ನಿಮಿಷ. ಬೋಲೋ ಭಾರತ್ ಮಾತಾ ಕಿ ಜೈ. ಪಂಚಮಸಾಲಿ. ಇವತ್ತಿನ ದಿನ 2-3 ದಿನಗಳ ಹಿಂದೆ ಬೆಳಗಾವಿಯಲ್ಲಿ ನಮ್ಮ ಲಿಂಗಾಯತ ಪಂಚಮಸಾಲಿ ಸಮಾಜಕ್ಕೆ ಮೀಸಲಾತಿ ಆಗ್ರಹಿಸಿ ನಾವೊಂದು ಹೋರಾಟದಲ್ಲಿ ನಮ್ಮ ಹಕ್ಕನ್ನು ಹಕ್ಕೊತ್ತಾಯ ಮಂಡಿಸಲಿಕ್ಕೆ ನಾವು ವಿಧಾನಸೌಧ ಹತ್ರ ಹೊರಟಾಗ, ನಾವು ವಿಧಾನಸೌಧ ಹತ್ರ ಒಂದು ನಮ್ಮ ಹಕ್ಕೊತ್ತಾಯ ಹಕ್ಕನ್ನು ಕೇಳ್ತಾ ಇದ್ದೇವೆ. ಆ ಹಕ್ಕೊತ್ತಾಯವನ್ನು ಕೇಳಕ್ಕೆ ಹೋಗ್ತಾ ಇದ್ದಾಗ ಇಂದಿನ ರಾಜ್ಯಕ್ಕೆ ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ನಮ್ಮ ಮೇಲೆ ಲಾಠಿ ಚಾರ್ಜ್ ಮಾಡ್ತು. ಪೊಲೀಸ್ ಇಲಾಖೆಯವರು ನಮ್ಮ ಮೇಲೆ ಬಿಟ್ಟು ಲಾಠಿ ಚಾರ್ಜ್ ಮಾಡಿಸಿದ್ರು. ನಾವೇನ್ ಕೇಳ್ತಾ ಇದ್ದೀವ್ರಿ? ನಮ್ಮ ಹಕ್ಕನ್ನು ಕೇಳ್ತಾ ಇದ್ದೀವಿ. ನಮ್ಮ ಇರ್ತಕ್ಕಂಥ ನಮ್ಮ ಮೀಸಲಾತಿ ಕೊಡ್ರಿ. ನಾವೇನು ಸಿಎಂ ಕುರ್ಚಿ ಬಿಟ್ಟು ಕೊಡುವಂತ ಏನು ಕೇಳಿಲ್ಲ, ಏನು ಮಂತ್ರಿ ಮಾಡತ್ತೇನು ಕೇಳಿಲ್ಲ. ಇವತ್ತು ಲಿಂಗಾಯತ ಪಂಚಮಸಾಲಿ ಸಮಾಜ, ಹಿಂದೂ ಸಮಾಜ, ರೈತಾಪಿ ಸಮಾಜ, ಇಡೀ ಸರ್ವ ಸಮಾಜವನ್ನು ಹೊಂದಾಣಿಕೆ ಮಾಡಿಕೊಂಡು ಸರ್ವ ಸಮಾಜಕ್ಕೆ ಅನ್ನ ಹಾಕುವ ಮೂಲಕ ನಾವೆಲ್ಲರೂ ಲಿಂಗಾಯತರಷ್ಟೇ ಅಲ್ಲ, ನಾವೆಲ್ಲರೂ ಹಿಂದೂ ಅನ್ನುವಂತ ಸಂದೇಶ ಕೊಡ್ತಾ ಇರೋದು ಪಂಚಮಸಾಲಿ ಸಮಾಜ. ಇಂಥ ಸಮಾಜಕ್ಕೆ ನೀವು ನಮ್ಮ ಹಕ್ಕನ್ನು ಹೋರಾಟವನ್ನು ಹತ್ತಿಕ್ಕಕ ನಮ್ಮ ಮೇಲೆ ಪೊಲೀಸ್ ಇಲಾಖೆಯನ್ನು ಬಿಟ್ಟು ಲಾಠಿ ಚಾರ್ಜ್ ಮಾಡಿಸಿ ಕೆಲವೊಬ್ಬರ ಕೈ ಮುರಿದವ, ಕೆಲವೊಬ್ಬರ ತಲೆ ಹೊಡೆದವ, ಕೆಲವೊಬ್ಬರ ಕಾಲು ಮುರಿದವ, ಕೆಲವೊಬ್ಬರ ಹೊಟ್ಟೆ ಹೊಡೆದವ. ಮಹಿಳೆಯರು, ರೈತರು, ಇಷ್ಟೇ ಅಲ್ಲದೆ ನಮ್ಮ ವಕೀಲರು, ನಮ್ಮ ಸಮವಸ್ತ್ರ ಇರತಕ್ಕಂತ ವಕೀಲರ ಮೇಲೆ ಕೂಡ ಹಲ್ಲೆ ಮಾಡಿದ್ದಾರೆ. ಸಮವಸ್ತ್ರ ಮೇಲೆ ಇರ್ತಕ್ಕಂಥ ವಕೀಲರು.